Darshan ಜಾಮೀನು ಅರ್ಜಿ ವಜಾ ಆಗಿರುವ ಬೆನ್ನಲ್ಲೇ ಮೇಲ್ಮನವಿ ಹೋಗಬೇಕು ಅಂತ ಹೇಳಿ ಸಿದ್ಧತೆ ನಡೆದಿದೆ. ಆಬ್ವಿಯಸ್ಲಿ ಹೈಕೋರ್ಟ್ಗೆ ಹೋಗಿ ಅರ್ಜಿಯನ್ನು ಹಾಕ್ಕೊಂಡು ಹೈಕೋರ್ಟ್ನಲ್ಲಾದರೂ ದರ್ಶನ್ಗೆ ಬೇಲ್ ಸಿಗುವಂತೆ ಮಾಡಬೇಕು ಅಂತ ಹೇಳಿ ಅವರ ಒಂದು ತಯಾರಿ ನಡೆದಿದೆ. ಇಲ್ಲಿ ದರ್ಶನ್ ಜಾಮೀನು ಅರ್ಜಿ ವಜಾ ಆಯ್ತಲ್ಲ, ಆ ಆದೇಶದ ಪ್ರತಿ ಕೂಡ ವಕೀಲರು ಪಡ್ಕೊಂಡಿದ್ದಾರೆ. ಇಲ್ಲೇನಾಗುತ್ತಲ್ಲಿ, ಆದೇಶ ಪ್ರತಿಯಲ್ಲಿ ಬರೀ ಜಾಮೀನು ಅರ್ಜಿ ನಾನು ಕೊಡಲ್ಲ, ಅವರಿಗೆ ಜಾಮೀನು ಕೊಡಲ್ಲ ಅಂತ ಹೇಳೋದೊಂದು ಭಾಗ. ಯಾಕೆ ಅಂತ ಕೂಡ ಕಾರಣಗಳನ್ನು ಕೆಲವರು ಮೆನ್ಷನ್ ಮಾಡ್ತಾರೆ. ಯಾವ ಕಾರಣಗಳಿಗಾಗಿ ನಾನು ಈ ಪ್ರಕರಣದಲ್ಲಿ ದರ್ಶನ್ ಮತ್ತು ಸಹಚರರು ಸಂಗಡಿಗರು ಇವರಿಗೆ ನಾವು ಬೇಲ್ ಕೊಡೋಕ್ಕೆ ಬರಲ್ಲ ಅಂಥೇಳಿ ಆದೇಶದ ಪ್ರತಿಯನ್ನು ಇದೀಗ ದರ್ಶನ್ ಪರ ವಕೀಲರು ಸಂಗ್ರಹ ಮಾಡಿದ್ದಾರೆ. ಬಳಿಕ ಹೈಕೋರ್ಟ್ಗೆ ಇವತ್ತು ಅಥವಾ ನಾಳೆ ಅರ್ಜಿಯನ್ನು ಹಾಕೊಳ್ತಾ ಇದ್ದಾರೆ ಅವರು. ದರ್ಶನ್ ಪರ ವಕೀಲ ಸುನಿಲ್ ಕುಮಾರ್ ಅವರು ಅರ್ಜಿ ಸಲ್ಲಿಕೆಗೆ ಒಂದು ಕಡೆ ತಯಾರಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನದ ಮೇಲೆ ಜಾಮೀನು ಅರ್ಜಿ ಸಲ್ಲಿಕೆ ಆಗುತ್ತೆ ಹೈಕೋರ್ಟ್ಗೆ. ಹೈಕೋರ್ಟ್ಗೆ ಅದು ಬಂದಾಗ ಇಮಿಡಿಯೇಟಾಗಿ ಬಂದ ತಕ್ಷಣ ಕರೆದು ವಿಚಾರಣೆ ಮಾಡಿ ಹಾಂ ಬೇಲ್ ತೊಗೊಂಬಿಡಿ ಅಥವಾ ಬೇಲ್ ಕೊಡಲ್ಲ, ಈ ಥರ ಬರಲ್ಲ. ಅಲ್ಲಿ ಒಂದು ಹದಿನೈದು ಇಪ್ಪತ್ತು ದಿನಗಳ ಕಾಲದ ಒಂದು ಪ್ರೊಸೀಜರ್ ಇರುತ್ತೆ ಅಲ್ಲಿ ಹೈಕೋರ್ಟ್ನಲ್ಲಿ ಕೂಡ. ಹದಿನೈದು ಇಪ್ಪತ್ತು ದಿನ ಹಿಡಿಯುತ್ತೆ ಅವ್ರಿಗೆ. ಅಂದರೆ ಅಲ್ಲಿ ಈಗ ಆದ್ಯಂತವಾಗಿ ಒಂದು ತಿಂಗಳು ಒಂದೂವರೆ ತಿಂಗಳ ಕಾಲ ಅಲ್ಲೆಲ್ಲ ವಿಚಾರಣೆ ಮಾಡುವುದು ನನಗೆ ಅನುಮಾನ. ಅಷ್ಟೊಂದು ದೀರ್ಘವಾಗಿ ವಿಚಾರಣೆ ಅವ್ರು ಮಾಡಲ್ಲ. ಬೇಲ್ ಕೊಡೋದು ಬಿಡೋದು ಬೇರೆ ವಿಚಾರ, ಆದರೆ ಸುದೀರ್ಘ, ಯಾಕಂದರೆ ಇಲ್ಲಿನ ಎಲ್ಲ ಸಾರಾಂಶ ಇರುತ್ತಲ್ಲ, ಈ ಕೇಸಲ್ಲಿ ಏನೇನಾಗಿದೆ, ಯಾವ್ಯಾವುದು ಮುಖ್ಯಾಂಶಗಳಿವೆ ಈ ಒಂದು ಕೇಸಲ್ಲಿ, ಕೇಸ್ನ ಹೆಡ್ಲೈನ್ಸ್ ಏನೇನು, ಇದರೆಲ್ಲವುಗಳ ಬಗ್ಗೆ ಒಂದು ಹಂತದ ಮಾಹಿತಿ ಸಂಕ್ಷಿಪ್ತ ರೂಪದಲ್ಲಿ ಸಿನಾಪ್ಸಿಸ್ ರೂಪದಲ್ಲಿ ಅವರ ಬಳಿ ಇರುತ್ತೆ. ಸೊ ಅದನ್ನು ಚೆಕ್ ಮಾಡಿಕೊಂಡು ಅವರು ಬೇಲ್ಗೆ ಇದು ಎಲಿಜಿಬಲ್ಲ ಅಲ್ವಾ ಅಂತ ಹೈಕೋರ್ಟ್ ಕೂಡ ಡಿಸೈಡ್ ಮಾಡುತ್ತೆ. ಏನೇ ಆದರೂ ಕೂಡ ಏನೇ ಆದರೂ ಕೂಡ ಮುಂದಿನ ದೀಪಾವಳಿಯಂತೂ ಇಲ್ಲೇ ಕಳೆದು ಹೋಗುತ್ತಾ ಗೊತ್ತಿಲ್ಲ. ಮುಂದೆ ದೀಪಾವಳಿ ಬರ್ತಿದ್ದಿಲ್ಲ ಈ ತಿಂಗಳ ಅಂತ್ಯಕ್ಕೆ, ದೀಪಾವಳಿ ಕೂಡ ಕಳೆದು ಹೋಗಬಹುದು. ಅವರ ಅರ್ಜಿನ ಅರ್ಜಿಗೆ ತೊಗೊಂಡು ಅರ್ಜಿನ ವಿಚಾರಣೆ ಕರೆದು ಅಲ್ಲಿ ಪರ ವಿರೋಧಕ್ಕೆ ಒಂದು ವಾದಕ್ಕೆ ಒಂದು ಡೇಟನ್ನು ಕೊಟ್ಟು ಆ ಡೇಟಲ್ಲಿ ಅವರ ಆ ಒಂದೆಲ್ಲ ಒಂದು ವಾದ ಪ್ರತಿವಾದಗಳನ್ನು ಆಲಿಸಿ ಇದೆಲ್ಲ ಒಂದು ಕನ್ಕ್ಲೂಷನ್ಗೆ ಬರಲಿಕ್ಕೆ ಹತ್ತಿರ ಹತ್ತಿರ ಈ ತಿಂಗಳು ಕಳೆದರೂ ಕೂಡ ಆಶ್ಚರ್ಯ ಇಲ್ಲ.